ಆತ ಹೇಳ್ತಾನೆ, ಸರ್ ಇದು ಭಾನ್ಗಢ್ನ ಕೋಟೆ, ಇಲ್ಲಿ ರಾತ್ರಿ ಹೊತ್ತು ಯಾರೂ ಬರೋದಿಲ್ಲ, ಯಾಕೆಂದ್ರೆ ಇಲ್ಲಿ ಅತೃಪ್ತ ಪ್ರೇತಾತ್ಮಗಳು ಇವೆ ಅಂತ ಹೇಳ್ತಾನೆ. ಬನ್ನಿ ಬೇಗ ಹೋಗೋಣ ಅಂತ ಆತ ಹೇಳ್ತಾನೆ. ನೀವು ಆತನ ಫಾಲೋ ಮಾಡ್ಕೊಂಡು ಬರ್ತೀರಾ. ನಿಜಕ್ಕೂ ಇಲ್ಲಿ ದೆವ್ವಗಳು ಇದೆಯಾ? ಇಲ್ಲಿ ಬಹಳಷ್ಟು ಜನರಿಗೆ ಅನ್ಸುತ್ತಂತೆ ಮಗು ಅತ್ತ ಹಾಗೆ ಸೌಂಡ್ ಬರುತ್ತೆ, ಸುಂದರವಾದ ಹುಡುಗಿ ನಡೆದುಕೊಂಡು ಹೋದ ಹಾಗೆ. ಒಂದು ದಿನ ರತ್ನಾವತಿಯ ಸೇವಕಿ ಮಾರುಕಟ್ಟೆಗೆ ತೆರಳಿ ಆಕೆಗಾಗಿ ಅಂದ್ರೆ ರತ್ನಾವತಿಗಾಗಿ ಒಂದು ಸುಗಂಧ ತೈಲವನ್ನು ಖರೀದಿ ಮಾಡಲು ಹೋಗ್ತಾಳೆ. ರಾತ್ರಿಯ ಸಮಯದಲ್ಲಿ ಕೋಟೆಯ ಒಳಗೆ ಭೂತಗಳು ಆತ್ಮಗಳು ಸಂಚರಿಸ್ತವೆ ಅಂತ ಸ್ಥಳೀಯರು ನಂಬ್ತಾರೆ. ಇನ್ನು ಕೆಲವರು ರತ್ನಾವತಿಯ ಆತ್ಮ ಇನ್ನೂ ಕೋಟೆಯ ಒಳಗಡೆ ತಿರುಗಾಡ್ತಾ ಇದೆ ಅಂತ ನಂಬ್ತಾರೆ. ಸೂರ್ಯಾಸ್ತದ ನಂತರ ಮತ್ತು ಸೂರ್ಯೋದಯದ ಮುಂಚೆ ಕೋಟೆಯ ಒಳಗೆ ಪ್ರವೇಶ ನಿಷಿದ್ಧ ಅಂತ ಒಂದು ಸರ್ಕಾರಿ ಏಜೆನ್ಸಿ ಹೇಗೆ ಹೇಳುತ್ತೆ ಅಂದ್ರೆ ಇದಕ್ಕೆ ಏನಾದರೂ ಕಾರಣ ಇರಬೇಕಲ್ವಾ? ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಯೂಟ್ಯೂಬ್ ಚಾನಲ್ನ ಈ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಸ್ನೇಹಿತರೆ, ಇತ್ತೀಚೆಗೆ ನೀವು ಕನ್ನಡದ ಒಂದು ಸೂಪರ್ ಹಿಟ್ ಚಿತ್ರ ಸು ಫ್ರಮ್ ಸೋ ನೋಡಿರ್ಬೋದು. ಬಹಳ ದಿನಗಳ ನಂತರ ಅಥವಾ ವರ್ಷಗಳ ನಂತರ ಕನ್ನಡ ಚಿತ್ರರಂಗದಲ್ಲಿ ಒಂದು ಅಚ್ಚುಕಟ್ಟಾದ ಕಾಮಿಡಿ ಹಾರರ್ ಸಿನಿಮಾ ಬಂದಿದೆ. ಆದರೆ ನಾವು ಇವತ್ತು ಹಾರರ್ ಚಿತ್ರಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಒಂದು ಅಸಲಿ ಹಾರರ್ ಕಥೆಯನ್ನ ಹೇಳಲು ಈ ವಿಡಿಯೋದ ಮೂಲಕ ಬಂದಿದ್ದೀವಿ. ಸ್ನೇಹಿತರೆ, ಒಂದು ಕಲ್ಪನೆ ಮಾಡ್ಕೊಳ್ಳಿ. ಸುಮ್ಮನೆ Rajasthan ದ ಒಂದು ಪ್ರವಾಸಕ್ಕೆ ನೀವು ಹೋಗಿರ್ತೀರಾ. ಅಲ್ಲಿ ಬಸ್ ಮೂಲಕ ನೀವು ಹೋಗ್ತಿರ್ಬೇಕಾದ್ರೆ ಒಂದು ಪಾಳು ಬಿದ್ದ ಕೋಟೆಯ ಮುಂದೆ ಬಸ್ ಕೆಟ್ಟ ಹೋಗುತ್ತೆ, ಕೆಟ್ಟ ಹೋಗಿ ನಿಂತ್ಕೊಂಡ್ಬಿಡುತ್ತೆ. ಹೇಗೂ ಪ್ರವಾಸಕ್ಕೆ ಬಂದಿದ್ದೀವಿ, ರಾತ್ರಿ ಆಗ್ತಾ ಇದೆ, ಬಸ್ ಸರಿಯಾಗೋ ಟೈಮಲ್ಲಿ ಎದುರುಗಡೆ ಇರುವಂತ ಈ ಕೋಟೆಯನ್ನ ಸುತ್ತಿ ಬರೋಣ ಅಂತ ನೀವು ಅನ್ಕೊಳ್ತೀರಾ. ಆಗ ಅಲ್ಲಿ ASI ಅಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರು ಹಾಕಿರುವಂತ ಒಂದು ಬೋರ್ಡ್ ಆ ಒಂದು ಕೋಟೆ ಎದುರುಗಡೆ ನಿಮ್ಗೆ ಕಾಣಿಸುತ್ತೆ. ಅದ್ರಲ್ಲಿ ಅವ್ರು ಹೇಳಿರ್ತಾರೆ, ಯಾರು ಕೂಡ ರಾತ್ರಿ ಹೊತ್ತು ಇಲ್ಲಿಗೆ ಬರಬಾರ್ದು ಅಂತ. ಆದ್ರೆ ನೀವು ಅದಕ್ಕೆಲ್ಲ ಲಕ್ಷ್ಯ ಕೊಡಲ್ಲ ಮತ್ತು ಮುಂದೆ ಹೋಗ್ತೀರಾ. ಆ ಪಾಳು ಬಿದ್ದಂಥ ಕೋಟೆ, ಅದರ ಸುತ್ತಲಿನ ನಿಶ್ಶಬ್ದ, ಅಲ್ಲಿ ಯಾರೋ ವಾಸಿಸ್ತಿರೋ ಹಾಗೆ, ಅಲ್ಲಿ ಯಾರೋ ಇರೋ ಹಾಗೆ ನಿಮಗೆ ಫೀಲ್ ಆಗುತ್ತೆ. ಆದರೂ ಕೂಡ ನೀವು ಅದನ್ನ ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಮೊಬೈಲ್ ಟಾರ್ಚ್ ತೆಗೆದುಕೊಂಡು ಕೋಟೆಯ ಗೋಡೆ, ಕಟ್ಟಡ, ಮನೆಗಳನ್ನ ನೋಡ್ತಾ ಹೋಗ್ತಾ ಇರ್ತೀರಾ. ಆ ಕತ್ತಲು, ಆ ಒಂದು ಟಾರ್ಚ್ನ ಬೆಳಕು, ಸುತ್ತಲೂ ನಿಶ್ಶಬ್ದ, ಬರೀ ಗಾಳಿಯ ಸದ್ದು. ಹೀಗೆ ನೀವು ಮುಂದೆ ಹೋಗ್ತಿರ್ಬೇಕಾದ್ರೆ ಯಾರೋ ಓಡಿ ಬರೋ ಥರ ನಿಮ್ಗೆ ಅನ್ಸುತ್ತೆ. ಜೊತೆಗೆ ನಿಮ್ಮ ಹೆಸರು ಹಿಡಿದು ಕರೆಯುವಂಥ ಧ್ವನಿ. ತಿರುಗಿ ನೋಡಿದ್ರೆ ಗೊತ್ತಾಗುತ್ತೆ ಅದು ನಿಮ್ಮ ಬಸ್ ಚಾಲಕ ಅಂತ. ಸ್ವಲ್ಪ ಮನಸ್ಸು ನಿರಾಳ ಆಗುತ್ತೆ. ಆತ ಹೇಳ್ತಾನೆ, ಸರ್ ಇದು ಭಾನ್ಗಢ್ನ ಕೋಟೆ, ಇಲ್ಲಿ ರಾತ್ರಿ ಹೊತ್ತು ಯಾರೂ ಬರೋದಿಲ್ಲ, ಯಾಕೆಂದ್ರೆ ಇಲ್ಲಿ ಅತೃಪ್ತ ಪ್ರೇತಾತ್ಮಗಳು ಇವೆ ಅಂತ ಹೇಳ್ತಾನೆ. ಬನ್ನಿ ಬೇಗ ಹೋಗೋಣ ಅಂತ ಆತ ಹೇಳ್ತಾನೆ. ನೀವು ಆತನ ಫಾಲೋ ಮಾಡ್ಕೊಂಡು ಬರ್ತೀರಾ. ಇನ್ನೂ ಕತ್ತಲಾಗಿರುತ್ತೆ. ನೀವು ಬಸ್ ಇರೋ ಜಾಗಕ್ಕೆ ಬಂದು ನೋಡಿದ್ರೆ ಅಲ್ಲಿ ಬಸ್ಸೇ ಇಲ್ಲ. ಡ್ರೈವರ್ನ ಹುಡುಕ್ಬೇಕು ಅಂದ್ರೆ ಡ್ರೈವರ್ ಕೂಡ ಇಲ್ಲ. ಸೊ ನಾನು ಈವರೆಗೆ ಹೇಳಿದ್ದು ನಿಮಗೆ ಕಲ್ಪನೆ ಅನ್ಸುತ್ತಾ? ನಿಮಗೆ ಕಲ್ಪನೆ ಅನ್ಸಿದ್ರೆ ಅದು ನಿಜಾನೇ ಹೌದು. ಯಾಕಂದ್ರೆ ಇದು ನಾವು ಕಲ್ಪನೆ ಮಾಡ್ಕೊಂಡಿರುವಂಥ ಘಟನೆ. ಆದ್ರೆ ಈ ತರದ ಘಟನೆಗಳು ನಿಜಕ್ಕೂ ನಡೀತವೆ ಅನ್ನುವ ಒಂದು ಜಾಗದ ಬಗ್ಗೆ ಮತ್ತು ಒಂದು ಕೋಟೆಯ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತೇನೆ. ಸ್ನೇಹಿತರೆ, ನಾನು ಇವತ್ತು ಮಾತಾಡ್ತಾ ಇರೋದು ಭಾನ್ಗಢ್ ಕೋಟೆ ಕುರಿತಾಗಿ ಮತ್ತು ಇಲ್ಲಿನ ಭಯಾನಕ ಅನುಭವದ ಕುರಿತಾಗಿ ಇರುವಂಥ ಕಥೆಗಳ ಬಗ್ಗೆ.
ನಿಜಕ್ಕೂ ಇಲ್ಲಿ ದೆವ್ವಗಳು ಇದೆಯಾ? ಇಲ್ಲಿ ಬಹಳಷ್ಟು ಜನರಿಗೆ ಅನ್ಸುತ್ತಂತೆ ಮಗು ಅತ್ತ ಹಾಗೆ ಸೌಂಡ್ ಬರುತ್ತೆ, ಸುಂದರವಾದ ಹುಡುಗಿ ನಡೆದುಕೊಂಡು ಹೋದ ಹಾಗೆ, ಹಿಂದೆ ಯಾರು ನಿಂತಂತೆ, ಯಾರು ಕೂಗಿದಂತೆ ಭಾಸ ಆಗುತ್ತೆ ಅಂತ ಜನ ಹೇಳ್ತಾರಲ್ಲ, ಇದು ಸತ್ಯನಾ ಅಥವಾ ಇದ್ರ ಹಿಂದೆ ಬೇರೆ ಏನಾದರೂ ಕಥೆ ಇದೆಯಾ? ಸರ್ಕಾರ ಕೂಡ ರಾತ್ರಿಯಾದ ನಂತರ ಇಲ್ಲಿ ಬರಬೇಡಿ ಅಂತ ಹೇಳಿ ಈ ದೆವ್ವದ ಕಥೆಗೆ ಯಾಕೆ ಪುಷ್ಟಿ ನೀಡ್ತಾ ಇದೆ? ಭಾರತೀಯ ಪುರಾತತ್ವ ಇಲಾಖೆ ಈ ಬಗ್ಗೆ ಏನು ಹೇಳುತ್ತೆ? ಬನ್ನಿ ಒಂದೊಂದೇ ವಿಚಾರಗಳನ್ನ ತಿಳಿಯೋಣ. ದೆವ್ವ ಇದೆಯೋ ಇಲ್ಲೋ ಅನ್ನೋದು ಬೇರೆ ಪ್ರಶ್ನೆ, ಆದರೆ ಈ ಕೋಟೆಯ ಸುತ್ತಮುತ್ತ ಈ ಥರದ ಕಥೆಗಳು ಇರೋದು ಯಾಕೆ ಅನ್ನೋದು ಪ್ರಶ್ನೆ. ಸ್ನೇಹಿತರೆ, ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ SEO ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ನೀವು Rajasthan ದ ಆಲ್ವಾರ್ ಜಿಲ್ಲೆಯ ಸರಿಸ್ಕಾ ರಾಷ್ಟ್ರೀಯ ಉದ್ಯಾನವನದ ಗಡಿಗೆ ಹೋದರೆ ಕಾಣುವಂಥ ಈ ಕೋಟೆ ಭಾನ್ಗಢ ಕೋಟೆ. ಈ ಭಾನ್ಗಢ ಕೋಟೆಯನ್ನು Rajasthan ದ ಕಚ್ವಾ ರಾಜವಂಶದ ರಾಜಕುಮಾರರಿಗೆ ವಾಸಸ್ಥಾನವಾಗಿ ಬಳಸಲಾಗ್ತಾ ಇತ್ತು. ಒಂದು ಕಾಲದಲ್ಲಿ ಈ ಕೋಟೆ ರಾಜಕೀಯ ಚಟುವಟಿಕೆಗಳ ಕೇಂದ್ರ ಬಿಂದುವಾಗಿತ್ತು ಮತ್ತು ಈ ಕೋಟೆ ಅತ್ಯಂತ ಸುಂದರವಾದ ವಾಸ್ತುಶಿಲ್ಪದಿಂದ ಕೂಡಿತ್ತು. ಕೋಟೆ ಒಳಗಡೆ ಅರಮನೆ, ದೇವಾಲಯಗಳು, ಮಾರುಕಟ್ಟೆ, ವಾಸಸ್ಥಾನ ಎಲ್ಲವೂ ಇದ್ದವು. ಇವೆಲ್ಲವೂ Rajasthan ದ ರಾಜ್ಪೂತ್ ವಾಸ್ತುಶಿಲ್ಪದ ಶೈಲಿಯನ್ನು ಪ್ರತಿಬಿಂಬಿಸ್ತವೆ. ಆದರೆ ಸ್ನೇಹಿತರೆ, ಇದೆಲ್ಲವೂ ಕೂಡ ಸುದೀರ್ಘವಾಗಿ ಸಾಗಲಿಲ್ಲ. ಯಾಕೆಂದ್ರೆ ಈ ಸುಂದರವಾದ ಕೋಟೆಗೆ ಒಂದು ಕೆಟ್ಟ ಶಾಪ ತಗಲುತ್ತೆ ಮತ್ತು ಆ ಶಾಪದಿಂದಾಗಿ ಇಡೀ ಕೋಟೆ ನಾಶ ಆಗುತ್ತೆ. ಈ ಶಾಪ ಈ ಕೋಟೆಗೆ ತಗಲಿದ್ದು ಯಾಕೆ? ಶಾಪ ನೀಡಿದ್ದು ಯಾರು? ಹೇಗೆ ಈ ಅತ್ಯದ್ಭುತವಾದ ಕೋಟೆ ಭಾರತದ ಅತ್ಯಂತ ಭಯಾನಕ ಹಾಂಟಿಂಗ್ ಕೋಟೆಯಾಗಿ ಬದಲಾಯಿತು? ಜನಮಾನಸದಲ್ಲಿ ನೆಲೆ ಊರಿರುವಂತಹ ಕಥೆ ಏನು? ಬನ್ನಿ ನೋಡೋಣ. ಅದು 16ನೇ ಶತಮಾನ. Rajasthan ದ ಭಾನ್ಗಢದಲ್ಲಿ ಕಚ್ವಾ ರಾಜವಂಶದ ರಾಜ ಭಗವಂತ ದಾಸ್ ಎರಡನೇ ಪುತ್ರನಾದ ಛತ್ರಸಿಂಗ್ಗಾಗಿ ಈ ಒಂದು ಭವ್ಯ ಕೋಟೆಯನ್ನ ನಿರ್ಮಾಣ ಮಾಡಲಾಯಿತು. ಈ ಕೋಟೆ ತನ್ನೊಳಗೆ ದೊಡ್ಡ ಅರಮನೆ, ದೇವಾಲಯ, ಮಾರುಕಟ್ಟೆ, ಹವೇಲಿಗಳನ್ನ ಒಳಗೊಂಡಿತ್ತು. ಕೋಟೆಯ ಸುತ್ತಲಿನ ಪರಿಸರ ಹಸಿರಿನಿಂದ ಕೂಡಿದ ಬೆಟ್ಟ ಮತ್ತು ಕಾಡುಗಳಿಂದ ಕಂಗೊಳಿಸ್ತಾ ಇತ್ತು. ಆದರೆ ಈ ಭವ್ಯತೆ ಹಿಂದೆ ಒಂದು ಶಾಪದ ಕಥೆ ಇದೆ ಮತ್ತು ಈ ಕಥೆಯ ಕೇಂದ್ರ ಬಿಂದು ಆಗಿರುವುದು ಛತ್ರ ಸಿಂಗ್ನ ಮಗಳು ರತ್ನಾವತಿ, ಭಾನ್ಗಢದ ರಾಜಕುಮಾರಿ. ಈ ರತ್ನಾವತಿಯ ಸೌಂದರ್ಯ Rajasthan ದ ಗಡಿಗಳನ್ನು ಮೀರಿ ದೂರದ ರಾಜ್ಯಗಳಿಗೂ ಹರಡಿತ್ತು. ಆಕೆಯ ಕಣ್ಣುಗಳು ತಾರೆಗಳಂತೆ ಹೊಳಿತಾ ಇದ್ವಂತೆ, ಆಕೆಯ ನಗುವು ಹೂವಿನಂತೆ ಮೃದುವಾಗಿತ್ತಂತೆ, ಆಕೆ ವ್ಯಕ್ತಿತ್ವ ಎಲ್ಲರನ್ನೂ ಆಕರ್ಷಿಸ್ತಾ ಇತ್ತಂತೆ. ಆಕೆ ತನ್ನ ಹದಿವಯಸ್ಸಿಗೆ ಕಾಲಿಟ್ಟಾಗ ದೂರದ ರಾಜಕುಮಾರರು, ರಾಜವಂಶದ ಯುವಕರು ಈಕೆಯನ್ನ ಮದುವೆಯಾಗಲು ಒಲವು ತೋರ್ತಾರೆ. ಆದರೆ ರತ್ನಾವತಿಯ ಮನಸ್ಸು ಯಾರಿಗೂ ಒಲಿದಿರಲಿಲ್ಲ. ಯಾಕೆಂದ್ರೆ ಆಕೆ ಸ್ವತಂತ್ರ ಮನಸ್ಸಿನವಳಾಗಿದ್ಲು ಮತ್ತು ಬುದ್ಧಿವಂತೆ ಆಗಿದ್ಲು ಮತ್ತು ತನ್ನ ಜೀವನದ ಮೇಲೆ ತಾನೇ ನಿಯಂತ್ರಣ ಹೊಂದಿರಬೇಕೆಂದು ಆಕೆ ಬಯಸಿದ್ದು. ಆದರೆ ನಾವು ಅಂದ್ಕೊಂಡ ಹಾಗೆ ಎಲ್ಲ ನಡೆಯೋದಿಲ್ಲ. ಇದೇ ಸಮಯದಲ್ಲಿ ಕೋಟೆಯ ಸುತ್ತಲಿನ ಗ್ರಾಮವೊಂದರಲ್ಲಿ ಒಬ್ಬ ತಾಂತ್ರಿಕನಿದ್ದ. ಆತನ ಹೆಸರು ಸಿಂಗಿಯಾ ಅಂತ.
ಆತ ಬ್ಲ್ಯಾಕ್ ಮ್ಯಾಜಿಕ್ನಲ್ಲಿ, ಮಾಟ ಮಂತ್ರದಲ್ಲಿ ನಿಪುಣನಾಗಿದ್ದ. ಸಿಂಗಿಯ ರತ್ನಾವತಿಯ ಸೌಂದರ್ಯಕ್ಕೆ ಮಾರು ಹೋಗಿದ್ದ. ಅಂದ್ರೆ ಸಾಮಾಜಿಕ ಅಂತರ ಈ ಸಿಂಗಿಯಾನಿಗೆ ರಾಜಕುಮಾರಿಯನ್ನು ಸಮೀಪಿಸಲು ಬಿಟ್ಟಿರಲಿಲ್ಲ. ಹೀಗಾಗಿ ಆತನ ಮನಸ್ಸಿನಲ್ಲಿ ರತ್ನಾವತಿಯ ಬಗ್ಗೆ ಒಂದು ದುರಾಸೆ ಜನ್ಮ ತಾಳುತ್ತೆ. ಆಕೆಯನ್ನು ಹೇಗಾದರೂ ಮಾಡಿ ತನ್ನದಾಗಿಸಿಕೊಳ್ಳಲು ಆತ ತನ್ನ ಮಾಟ ಮಂತ್ರದ ಶಕ್ತಿಯನ್ನು ಬಳಸಲು ನಿರ್ಧರಿಸ್ತಾನಂತೆ. ಒಂದು ದಿನ ರತ್ನಾವತಿಯ ಸೇವಕಿ ಮಾರುಕಟ್ಟೆಗೆ ತೆರಳಿ ಆಕೆಗಾಗಿ, ಅಂದರೆ ರತ್ನಾವತಿಗಾಗಿ ಒಂದು ಸುಗಂಧ ತೈಲವನ್ನು ಖರೀದಿ ಮಾಡಲು ಹೋಗ್ತಾಳೆ. ಸಿಂಗಿಯ ಈ ಅವಕಾಶವನ್ನು ಕಂಡ್ಕೊಳ್ತಾನೆ ಮತ್ತು ತನ್ನ ಮಾಟ ಮಂತ್ರವನ್ನು ಬಳಸಿ ಆ ತೈಲದ ಮೇಲೆ ಒಂದು ಮಂತ್ರದ ಪ್ರಯೋಗ ಮಾಡ್ತಾನೆ. ಈ ತೈಲವನ್ನು ಸ್ಪರ್ಶಿಸಿದ ತಕ್ಷಣ ಆಕೆ ಸಿಂಗಿಯಾನ ವಶೀಕರಣಕ್ಕೆ ಒಳಗಾಗಿ ಆತನ ಬಳಿ ಬರುವಂತೆ ಈ ಮಂತ್ರವನ್ನು ರೂಪಿಸಲಾಗಿತ್ತು. ಆದರೆ ರತ್ನಾವತಿಯ ಬುದ್ಧಿವಂತಿಕೆಯ ಬಗ್ಗೆ ಸಿಂಗಿಯಾನಿಗೆ ಗೊತ್ತಿರಲಿಲ್ಲ. ಸೇವಕಿಯಿಂದ ತೈಲವನ್ನು ತೆಗೆದುಕೊಂಡ ತಕ್ಷಣ ರತ್ನಾವತಿಗೆ ಏನೋ ಸರಿ ಇಲ್ಲ ಅಂತ ಅನಿಸುತ್ತೆ. ತೈಲದಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅನಿಸುತ್ತೆ. ಹೀಗಾಗಿ ಆಕೆ ಆ ತೈಲವನ್ನು ತಕ್ಷಣವೇ ಅಲ್ಲಿದ್ದ ಒಂದು ದೊಡ್ಡ ಕಲ್ಲಿನ ಮೇಲೆ ಸುರಿತಾಳೆ. ಆ ಕ್ಷಣ ಒಂದು ಅದ್ಭುತವಾದದ್ದು ಅಥವಾ ಅತಿಮಾನುಷವಾದದ್ದು ಸಂಭವಿಸುತ್ತೆ. ಸಿಂಗಿಯನ ಮಾಂತ್ರಿಕ ಶಕ್ತಿಯಿಂದ ಕೂಡಿದ ತೈಲ ಕಲ್ಲಿನ ಮೇಲೆ ಬಿದ್ದ ಕೂಡಲೇ ಆ ಕಲ್ಲು ರಾಕ್ಷಸನ ಹಾಗೆ ಸಿಂಗ್ಯಾನನ್ನು ಗುರಿಯಾಗಿಟ್ಟುಕೊಂಡು ಓಡುತ್ತೆ. ಸಿಂಗ್ಯ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಡ್ತಾನೆ, ಆದರೆ ಆ ಕಲ್ಲು ಕೊನೆಗೂ ಆತನ ಜೀವವನ್ನು ತೆಗೆದುಕೊಳ್ಳುತ್ತೆ. ಸೊ ಹೀಗೆ ಸಿಂಗ್ಯ ಭಯಾನಕ ಸಾವನ್ನಪ್ತಾನೆ. ಆದರೆ ಸಾಯೋ ಮುನ್ನ ಸಿಂಗಿಯಾ ತನ್ನ ಕೊನೆ ಉಸಿರಿನಲ್ಲಿ ಒಂದು ಅತ್ಯಂತ ಭಯಾನಕ ಶಾಪವನ್ನು ಹಾಕ್ತಾನೆ. ಆ ಶಾಪ ಹೀಗಿರುತ್ತೆ: ಭಾನ್ಗಢದ ಜನರೆಲ್ಲರೂ ಸಾಯಲಿ, ಈ ಕೋಟೆ ಶಾಶ್ವತವಾಗಿ ನಾಶವಾಗಲಿ, ಯಾರೂ ಇಲ್ಲಿ ಜೀವಂತವಾಗಿ ಉಳಿಯಬಾರದು ಅಂತ ಶಾಪ ಇಡ್ತಾನೆ. ಇದು ಕಥೆ, ಜನಮಾನಸದಲ್ಲಿ ನೆಲೆ ಊರಿರುವಂಥ ಕಥೆ. ಇದಾದ ನಂತರ ನಡೆದದ್ದು ಇತಿಹಾಸ. ಆತನ ಶಾಪದ ಪರಿಣಾಮವೋ ಏನೋ ಗೊತ್ತಿಲ್ಲ, ಒಂದು ವರ್ಷದ ಒಳಗಾಗಿ ಭಾನ್ಗಢ ಮತ್ತು ಸಮೀಪದ ಅಜಬ್ಗಢದ ನಡುವೆ ಒಂದು ಭೀಕರ ಯುದ್ಧ ಸಂಭವಿಸುತ್ತೆ. ಈ ಯುದ್ಧದಲ್ಲಿ ಭಾನ್ಗಢದ ಕೋಟೆಯ ಒಳಗಿರುವ ಎಲ್ಲರೂ ಕೂಡ ಸಾಯ್ತಾರೆ. ಜೊತೆಗೆ ರಾಜ್ಕುಮಾರಿ ರತ್ನಾವತಿ ಕೂಡ ಮೃತಪಡ್ತಾಳೆ. ಕೋಟೆಯ ಒಳಗಿನ ಜೀವನವೆಲ್ಲವೂ ನಾಶ ಆಗುತ್ತೆ. ಕೆಲವರು ಈ ಯುದ್ಧವನ್ನ ಮೊಘಲರ ಆಕ್ರಮಣಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿದ್ರೆ, ಇನ್ನು ಕೆಲವರು ಇದು ಸಿಂಗಿಯಾನ ಶಾಪದ ಫಲಿತಾಂಶ ಅಂತಾನೆ ನಂಬ್ತಾರೆ. ಕಾರಣ ಏನೇ ಇರಲಿ, ಒಟ್ಟಿನಲ್ಲಿ ಆ ದಿನದಿಂದ ಭಾನ್ಗಢ ಕೋಟೆ ಒಂದು ಭೂತದ ಕೋಟೆ ಆಗುತ್ತೆ, ಭೂತ ಬಂಗಲೆ ಆಗುತ್ತೆ. ಇಲ್ಲಿನ ಜನರು ಇದನ್ನು ಭಾರತದ ಅತ್ಯಂತ ಭಯಾನಕ ಅಂದ್ರೆ ಹಾಂಟಿಂಗ್ ಸ್ಥಳ ಅಂತ ಕರಿತೊಡಗ್ತಾರೆ. ರಾತ್ರಿಯ ಸಮಯದಲ್ಲಿ ಕೋಟೆಯ ಒಳಗೆ ಭೂತಗಳು, ಆತ್ಮಗಳು ಸಂಚರಿಸ್ತವೆ ಅಂತ ಸ್ಥಳೀಯರು ನಂಬ್ತಾರೆ. ಇನ್ನು ಕೆಲವರು ರತ್ನಾವತಿಯ ಆತ್ಮ ಇನ್ನೂ ಕೋಟೆಯ ಒಳಗಡೆ ತಿರುಗಾಡ್ತಾ ಇದೆ ಅಂತ ನಂಬ್ತಾರೆ. ಕೆಲವರು ಕಾಣದ ಶಕ್ತಿಗಳಿಂದ ಒತ್ತಡವನ್ನು ಅನುಭವಿಸಿದ್ದಾರೆ, ಕಾಣದ ಧ್ವನಿಗಳನ್ನು ಕೆಲವರು ಕೇಳಿದ್ದಾರೆ. ಇನ್ನು ಕೆಲವರು ಕಪ್ಪು ಸೀರೆ ಧರಿಸಿದ ಮಹಿಳೆಯ ಆಕೃತಿಯನ್ನು ಕಂಡಿದ್ದಾರೆ. ಸೊ ಇದು ಭಾನ್ಗಢದ ಕೋಟೆಯ ಭಯಾನಕ ಕಥೆ. ಸೌಂದರ್ಯವೇ ಶಾಪ ಆದ್ರೆ ಏನಾಗಬಹುದು ಅನ್ನೋದಕ್ಕೆ ಒಂದು ಸಾಕ್ಷಿ ಇದಾಗಿದೆ.
ಆದರೆ ಪ್ರಶ್ನೆ ಬರೋದು, ನಮ್ಮ ಲಾಜಿಕಲ್ ಮೈಂಡ್ಗೆ ಹುಟ್ಟುವಂಥ ಪ್ರಶ್ನೆ ಏನಂದ್ರೆ, ಇದು ನಿಜವಾಗ್ಲೂ ಹೌದಾ? ಇಲ್ಲಿ ಭೂತ ಪ್ರೇತಾತ್ಮ ಇರೋದು ನಿಜಾನಾ? ಸ್ಥಳೀಯರು ಏನಾದರೂ ಹೇಳ್ಬೋದು, ಆದರೆ ಸರ್ಕಾರ ಏನು ಹೇಳುತ್ತೆ, ಭಾರತೀಯ ಪುರಾತತ್ವ ಇಲಾಖೆ ಈ ಬಗ್ಗೆ ಏನು ಹೇಳುತ್ತೆ ಅನ್ನೋದು ಪ್ರಶ್ನೆ. ಸ್ನೇಹಿತರೆ, ನೀವು ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ನೀಡಿದ್ರೆ ಅಲ್ಲಿ ಪುರಾತತ್ವ ಇಲಾಖೆಯ ಒಂದು ಸೂಚನಾ ಫಲಕ ಸಿಗುತ್ತೆ. ಅದರಲ್ಲಿ ಆ ಸ್ಥಳದ ವಿಶೇಷತೆ ಏನು ಅಂತ ಇರುತ್ತೆ. ಹಾಗೆ ಈ ಭಾನ್ಗಢದ ಕೋಟೆ ಮುಂದೆ ಕೂಡ ಒಂದು ಫಲಕವನ್ನ ಪುರಾತತ್ವ ಇಲಾಖೆ ಇನ್ಸ್ಟಾಲ್ ಮಾಡಿದೆ. ಆದರೆ ಅದರಲ್ಲಿ ಈ ಥರ ಬರೆಯಲಾಗಿದೆ: ಸೂರ್ಯಾಸ್ತದ ನಂತರ ಮತ್ತು ಸೂರ್ಯೋದಯದ ಮುಂಚೆ ಕೋಟೆಯ ಒಳಗೆ ಪ್ರವೇಶ ನಿಷಿದ್ಧ ಅಂತ. ಒಂದು ಸರ್ಕಾರಿ ಏಜೆನ್ಸಿ ಹೇಗೆ ಹೇಳುತ್ತೆ ಅಂದ್ರೆ ಇದಕ್ಕೆ ಏನಾದರೂ ಕಾರಣ ಇರಬೇಕಲ್ವಾ? ಪುರಾತತ್ವ ಇಲಾಖೆ ಕೂಡ ಇಲ್ಲಿನ ಭೂತ ಪ್ರೇತಗಳ ಕಥೆಯನ್ನು ನಂಬುತ್ತಾ? ಇಲ್ಲ ಅಂದ್ರೆ ಯಾಕೆ ಈ ರೀತಿ ಬರೆಯಲಾಗಿದೆ? ಇದನ್ನ ಇನ್ನೊಂದು ಆಯಾಮದಲ್ಲಿ ನಾವು ನೋಡಲು ಹೋದ್ರೆ ಸರ್ಕಾರ ಏನ್ ಹೇಳಬಹುದು ಅಥವಾ ಏನು ಹೇಳುತ್ತೆ ಅಂತ ಯೋಚನೆ ಮಾಡಿದ್ರೆ, ರಾತ್ರಿ ಹೊತ್ತು ಇಲ್ಲಿ ಪ್ರವೇಶ ನಿಷೇಧ ಯಾಕೆಂದ್ರೆ ಇಲ್ಲಿ ಕಾಡು ಪ್ರಾಣಿಗಳ ಸಂಚಾರ ಇರುತ್ತೆ ಅಂತ. ಆದ್ರೆ ಈ ಆಯಾಮವನ್ನ ಜನರ ಮುಂದೆ ಸರ್ಕಾರ ಆಗಲಿ, ವೈಜ್ಞಾನಿಕ ಸಂಶೋಧನೆ ನಡೆಸುವ ಪುರಾತತ್ವ ಇಲಾಖೆ ಆಗಲಿ ನೀಡಿಲ್ಲ. ಸೂಚನಾ ಫಲಕದ ಮೇಲೆ ಇನ್ನೂ ಇದೇ ತರ ಇದೆ. ಯಾಕೆ ಅನ್ನೋ ಈ ಪ್ರಶ್ನೆಗೆ ಉತ್ತರ ಹುಡುಕುವಾಗ ನಮಗೆ ಸಿಗುವಂತ ಉತ್ತರ ಏನು ಅಂದ್ರೆ ಅದುವೇ Dark Tourism. ಅಂದ್ರೆ ಕೋಟಿಗಟ್ಟಲೆ ಆದಾಯ ತಂದುಕೊಡುವ ಒಂದು ಪ್ರವಾಸಿ ತಂತ್ರ. Dark Tourism ಅಂದ್ರೇನು ಅಥವಾ ಕರಾಳ ಪ್ರವಾಸೋದ್ಯಮ ಅಂದ್ರೇನು? ಅಂದ್ರೆ ಸಾವು, ದುರಂತ, ದುಃಖ, ನೋವಿನ ಘಟನೆಗಳು ನಡೆದ ಸ್ಥಳಗಳಿಗೆ ಭೇಟಿ ನೀಡೋದನ್ನ Dark Tourism ಅಂತ ಕರೀತಾರೆ. ಇಂಥ ಸ್ಥಳಗಳಿಗೆ ಹೋಗೋದನ್ನ ಬ್ಲ್ಯಾಕ್ ಟೂರಿಸಂ ಅಥವಾ ಗ್ರೀಫ್ ಟೂರಿಸಂ ಅಂತ ಕೂಡ ಕರೆಯಲಾಗುತ್ತೆ. ಉದಾಹರಣೆಗೆ ಪಂಜಾಬ್ನಲ್ಲಿರುವ ಜಲಿಯನ್ ವಾಲಾಬಾಗ್ ಕೂಡ ಒಂದು Dark Tourism ಪ್ಲೇಸ್. ಉದಾಹರಣೆಗೆ ಹೀರೋಶಿಮಾ ಕೂಡ ಒಂದು Dark Tourism ಪ್ಲೇಸ್. ಸೊ ಹಾಗಾದ್ರೆ ಡಾರ್ಕ್ ಟೂರಿಸಂನ ಈ ಕಥೆ ಅಥವಾ ಈ ತಂತ್ರ ಎಷ್ಟು ಮಟ್ಟಿಗೆ ವರ್ಕ್ ಆಗಿದೆ ಅಂತ ನಾವು ಯೋಚನೆ ಮಾಡಿದ್ರೆ ಇಲ್ಲಿ ಒಂದಷ್ಟು ಸ್ಟ್ಯಾಟಿಸ್ಟಿಕ್ಸ್ ಇದೆ, ಗಮನಿಸೋಣ. 2019ರಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಒಂದು ವರದಿ ಪ್ರಕಟಿಸಿತು. ಅದರಲ್ಲಿ ಭಾನ್ಗಢ ಕೋಟೆಗೆ ಪ್ರತಿದಿನ ಸುಮಾರು 1,000ರಿಂದ 2,000 ಜನ ಪ್ರವಾಸಿಗರು ಬರ್ತಾರೆ ಅಂತ ಹೇಳಲಾಗಿತ್ತು. ಇದು ನಾನು ಹೇಳ್ತಾ ಇರೋದು ಕೋವಿಡ್ಗಿಂತ ಮುಂಚಿನ ಸುದ್ದಿ. ಕೋವಿಡ್ ನಂತರದ ಅವಧಿಯಲ್ಲಿ ಈ ಕೋಟೆಗೆ ಸರಿಸುಮಾರು 18,000 ಪ್ರವಾಸಿಗರು ಪ್ರತಿ ತಿಂಗಳು ಭೇಟಿ ನೀಡ್ತಾರೆ. ಸೊ ಇದರಿಂದ ಸ್ಪಷ್ಟ ಆಗೋದೇನೆಂದ್ರೆ, ಭೂತ ಪ್ರೇತಗಳು ಓಡಾಡುವ ಸ್ಥಳಗಳು ಅಂತ ಜನ ಏನು ಕರೀತಾರೆ ಅದನ್ನು ನೋಡಲು, ಅದರ ಅನುಭವ ಪಡೆಯಲು ಜನ ಇಷ್ಟಪಡ್ತಾರೆ. ಹೀಗಾಗಿ ಇಲ್ಲಿಗೆ ಪ್ರವಾಸಕ್ಕೆ ಬರ್ತಾರೆ. ಸೊ ಪ್ರವಾಸಕ್ಕೆ ಜನ ಬಂದ ಮೇಲೆ ಆದಾಯ ಕೂಡ ಇರುತ್ತಲ್ವಾ? ಒಂದು ದಿನಕ್ಕೆ 550 ಜನ ಭಾರತೀಯ ಪ್ರವಾಸಿಗರು ಬರ್ತಾರೆ ಅಂದ್ರೆ ಇಲ್ಲಿ ಪ್ರವಾಸಿಗರಿಗೆ 25 ರೂಪಾಯಿ ಶುಲ್ಕ ಇದೆ. ಅದುವೇ 13,750 ಆಗುತ್ತೆ. ಇನ್ನು 550 ಜನ ವಿದೇಶಿ ಪ್ರವಾಸಿಗರು ಇಲ್ಲಿಗೆ ಬಂದ್ರೆ 200 ರೂಪಾಯಿ ಶುಲ್ಕದ ಥರ ನೋಡಿದ್ರೆ ಟೋಟಲ್ 1,10,000 ರೂಪಾಯಿ ಆಗುತ್ತೆ. ಅಂದ್ರೆ ಒಂದು ದಿನಕ್ಕೆ ಎರಡೂ ಸೇರಿ 1,23,750 ರೂಪಾಯಿ ಆಗುತ್ತೆ. ಇದನ್ನ ವರ್ಷಕ್ಕೆ ನೋಡಿದ್ರೆ ಗೊತ್ತಾಗೋದೇನೆಂದ್ರೆ 4.52 ಕೋಟಿ ರೂಪಾಯಿ ಬರುತ್ತೆ. ಇದು ಖಂಡಿತ ಕಡಿಮೆ ಅಮೌಂಟ್ ಅಂತೂ ಅಲ್ಲ. ಈಗ ಯೋಚನೆ ಮಾಡಿ, ಸರ್ಕಾರ ಮತ್ತು ASI ಇಷ್ಟೊಂದು ಆದಾಯ ತರುವ ಈ ಭಾನ್ಗಡ ಕೋಟೆಯ ಅಸಲಿಯತ್ತನ್ನ ಜನರಿಗೆ ಹೇಳಿದ್ರೆ ಏನಾಗುತ್ತೆ ಅಂತ. ಇಲ್ಲಿ ಭೂತ ಇಲ್ಲ, ಪ್ರೇತ ಇಲ್ಲ, ಇದು ಮೂಢನಂಬಿಕೆ ಅಂತ ಏನಾದರೂ ಹೇಳಿದ್ರೆ ಮಾರನೇ ದಿನವೇ ಪ್ರವಾಸಿಗರು ಇಲ್ಲಿಗೆ ಬರೋದನ್ನ ನಿಲ್ಲಿಸ್ಬಿಡ್ತಾರೆ ಅಥವಾ ಬಹಳಷ್ಟು ಜನ ಸ್ಟಾಪ್ ಮಾಡ್ತಾರೆ. ಯಾಕೆಂದ್ರೆ ಭಾನ್ಗಢದ ಆಕರ್ಷಣೆಯೇ ಇಲ್ಲಿನ ಭಯಾನಕತೆ, ಇಲ್ಲಿನ ಹಾರರ್ ಕಥೆ. ಈ ತರದ ಟೂರಿಸಂನ ಐಡಿಯಾ ಸರಿ ತಪ್ಪು ಅನ್ನೋದು ಪ್ರಶ್ನೆ ಬೇರೆ, ಆದರೆ ಇರುವಂತ ಮಾಹಿತಿಯನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ. ಹಾಗಂತ ಭೂತ ಪ್ರೇತಗಳ ಹೊರತಾಗಿ ಕೂಡ ನೋಡುವಂಥ ಜಾಗ ಹೌದಾ ಅಲ್ವಾ ಅಂದರೆ ಖಂಡಿತ ಭಾನ್ಗಢ ಕೋಟೆ ನೀವು ನೋಡಲೇಬೇಕಾದ ಸ್ಥಳ. ಇಲ್ಲಿ ನೀವು ಪ್ರವಾಸ ಕೈಗೊಂಡ್ರೆ ಕಪ್ಪು ಸೀರೆ ಉಟ್ಟ ಪ್ರೇತ ಕಾಣಲು ಸಿಗದೇ ಇದ್ರೂ ಕೂಡ ಅದ್ಭುತವಾದ ವಾಸ್ತುಶಿಲ್ಪಗಳ ಕುರುಹುಗಳು ಇಲ್ಲಿ ಸಿಗ್ತವೆ. ರಜಪೂತರ ಶೌರ್ಯ ಸಾಹಸ ಕಥೆಗಳು ನಿಮಗೆ ಕಾಣಲು ಸಿಗ್ತವೆ. ಹೀಗಾಗಿ ಖಂಡಿತ ನಿಮ್ಮ ಟೂರ್ ಪ್ಲಾನ್ನಲ್ಲಿ ಭಾನ್ಗಢ ಕೋಟೆ ಕೂಡ ಆಯ್ಕೆಯಾಗಿರಲಿ. ಸ್ನೇಹಿತರೆ, ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋದ ಕೊನೆ ಹಂತಕ್ಕೆ ಬಂದು ನಿಂತಿದ್ದೀವಿ. ವಿಡಿಯೋ ಮುಗಿಸೋ ಮುಂಚೆ ಒಂದು ಪ್ರಶ್ನೆ, ಅದು ಏನಂದರೆ, ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿರುವಂಥ ಒಂದು ಕಥೆ ರಾಜಕುಮಾರಿ ರತ್ನಾವತಿ ಮತ್ತು ಮಾಂತ್ರಿಕನ ಕಥೆ. ಈ ಕಥೆ ತೆಲುಗಿನ ಒಂದು ಸೂಪರ್ ಹಿಟ್ ಚಲನಚಿತ್ರದ ಕಥೆಗೆ ಹೋಲುತ್ತೆ. ಇದು ಯಾವ ಸಿನಿಮಾ ಗೊತ್ತಾ? ಒಂದು ಹಿಂಟ್ ಕೊಡ್ತೀನಿ. ಆ ಹಿಂಟ್ ಏನಂದ್ರೆ, ಈ ಚಿತ್ರದ ಮುಖ್ಯ ಪಾತ್ರಧಾರಿ ನಮ್ಮ ಮಂಗಳೂರು ಮೂಲದವರು. ವಿಡಿಯೋ ಹೇಗನಿಸ್ತು ಅದನ್ನು ತಿಳಿಸಿ ಮತ್ತು ಈ ಸಿನಿಮಾ ಯಾವುದು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio ಮತ್ತು ನೋಡ್ತಾರೆ ಒಳ್ಳೆಯ ವಿಡಿಯೋಗಳನ್ನ. ನಮಸ್ಕಾರ.